ಸ್ನೇಹಿತರೆ ನಮಸ್ಕಾರ. ಭಾರತವು ಡಿಜಿಟಲ್ ವಹಿವಾಟಿನಲ್ಲಿ ಕ್ರಾಂತಿಯನ್ನೇ ಸೃಷ್ಟಿಸಿದೆ. ಯು ಪಿ ಐ ಪೇಮೆಂಟ್ಗಳು ಇಂದು ನಮ್ಮ ಜೀವನದ ಅವಿಭಾಜ್ಯ ಭಾಗವಾಗಿದೆ. ಜೇಬಿನಲ್ಲಿ ಹಣ ಇಟ್ಟುಕೊಂಡು ವಹಿವಾಟು ನಡೆಸುತ್ತಿರುವ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗುತ್ತಿದೆ. ಯು ಪಿ ಐ ಮೂಲಕ ವಹಿವಾಟುಗಳು ಸುಲಭ ಆಗಿರುವುದರಿಂದ ಈಗ ಎಲ್ಲ ಅಲ್ಲದೆ ಸರಳ ಮತ್ತು ಸುರಕ್ಷಿತ ಪೇಮೆಂಟ್ ವಿಧಾನ ಇದಾಗಿದೆ. Mobile recharge, current bill, water bill ಪಾವತಿಸುವಾಗ, ದಿನಸಿ ಸಾಮಗ್ರಿಗಳನ್ನು ಕೊಳ್ಳುಕೊ ಕೊಂಡುಕೊಳ್ಳುವಾಗ ವಹಿವಾಟುಗಳನ್ನು ನಿಮಿಷಗಳಲ್ಲಿ ನಡೆಸುವ ಕಾರಣ ಯು ಪಿ ಐ ಬಳಕೆದಾರರು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದಾರೆ. ಯು ಪಿ ಐ ಬಳಕೆದಾರರಿಗೆ ಬಹಳಷ್ಟು ಕ್ಯಾಶ್ ಬ್ಯಾಕ್ಗಳು ಸಿಗುತ್ತವೆ. ಆದರೆ ಅವುಗಳ ಸಮರ್ಪಕ ಬಳಕೆ ತಿಳಿದಿರಬೇಕು ಅಷ್ಟೇ. ಕೆಲವೊಮ್ಮೆ ಪ್ರತಿ ವಹಿವಾಟಿಗೆ ಉತ್ತಮ ಕ್ಯಾಶ್ ಬ್ಯಾಕ್ ಮತ್ತು ರಿಯಾಯಿತಿಗಳನ್ನು ಸಿಗಬಹುದು. ಅದರಲ್ಲಿ ಬಹಳಷ್ಟು ಕ್ಯಾಶ್ ಬ್ಯಾಕ್ ಆಗದಿರಬಹುದು. ಅನೇಕವು ಕೆಲವು ರಿಯಾಯಿತಿ ಕೂಪನ್ಗಳು ಮತ್ತು ವಿವಿಧ ವೋಚರ್ಗಳನ್ನು ಅವುಗಳು ನಮ್ಮ ಪ್ರಯೋಜನಕ್ಕೆ ಬಾರದೇ ಇರಬಹುದು. ಆದರೆ ನೀವು ಡಿ ಸಿ ಬಿ ಬ್ಯಾಂಕ್ ಖಾತೆಯನ್ನು ಹೊಂದಿದ್ದರೆ ನಿಮಗೆ ಖಂಡಿತವಾಗಿಯೂ ಉತ್ತಮ ಕ್ಯಾಶ್ ಬ್ಯಾಕ್ ಕೊಡುಗೆಗಳನ್ನು ಖಚಿತಪಡಿಸಿಕೊಳ್ಳಬಹುದು. ಆಫರ್ಗಳನ್ನು ಪಡೆಯಲು ಏನು ಮಾಡಬೇಕೆಂದು ಪರಿಶೀಲಿಸೋಣ ಸ್ನೇಹಿತರೆ. ಇನ್ನು ಡಿ ಸಿ ಬಿ ಬ್ಯಾಂಕ್ನಲ್ಲಿ ಹ್ಯಾಪಿ ಸೇವಿಂಗ್ಸ್ ಅಕೌಂಟ್ ಹೊಂದಿಕೊಂಡವರಿಗೆ, ಅಂದರೆ ಹೊಂದಿರುವವರಿಗೆ ಯು ಪಿ ಐ ಪೇಮೆಂಟ್ಗಳ ಮೂಲಕ ಅದ್ಭುತವಾದ ಕ್ಯಾಶ್ ಬ್ಯಾಕ್ ಆಫರ್ಗಳಿವೆ. ಈ ಅಕೌಂಟಿನಲ್ಲಿ ನೀವು ಮಾಡುವ ಪ್ರತಿ ಯು ಪಿ ಐ ಪೇಮೆಂಟ್ಗೂ ನಿಮಗೆ ಕ್ಯಾಶ್ ಬ್ಯಾಕ್ ಸಿಗುತ್ತದೆ. ಆದರೆ ಇದಕ್ಕಾಗಿ ಕನಿಷ್ಠ ಐದುನೂರು ರೂಪಾಯಿ ವಹಿವಾಟು ನಡೆಸಿರಬೇಕು. ಈ ಮೂಲಕ ವರ್ಷಕ್ಕೆ ನೀವು ಗರಿಷ್ಠ ಏಳುವರೆ ಸಾವಿರ ರೂಪಾಯಿ ಕ್ಯಾಶ್ ಬ್ಯಾಕನ್ನು ನೀವು ಗಳಿಸಬಹುದು ಸ್ನೇಹಿತರೆ. ಹ್ಯಾಪಿ ಸೇವಿಂಗ್ಸ್ ಅಕೌಂಟ್ ಮೂಲಕ ಮಾಡಿದ ಪ್ರತಿ ತ್ರೈಮಾಸಿಕ ಮಾಸಿಕದಲ್ಲಿ ಮಾಡಿದ ವಹಿವಾಟಿನ ಆಧಾರದ ಮೇಲೆ ಕ್ಯಾಶ್ ಬ್ಯಾಕ್ ಪಡೆಯಬಹುದಾಗಿದೆ. ತ್ರೈಮಾಸಿಕ ಅಂತ್ಯದಲ್ಲಿ ನಂತರ ಆ ಕ್ಯಾಶ್ ಬ್ಯಾಕ್ ಜೊತೆಗೆ ಜಮೆಯಾಗುತ್ತದೆ. ಹ್ಯಾಪಿ ಸೇವಿಂಗ್ಸ್ ಖಾತೆದಾರರು ತಿಂಗಳಿಗೆ ಗರಿಷ್ಠ ಆರುನೂರ ಇಪ್ಪತ್ತೈದು ಸಹ ನೀವು ಗಳಿಸಬಹುದು. ಒಟ್ಟಾರೆಯಾಗಿ ಖಾತೆದಾರರು ಒಂದು ವರ್ಷದಲ್ಲಿ ಏಳು ಸಾವಿರದ ಐದುನೂರು ರೂಪಾಯಿ ಕ್ಯಾಶ್ ಬ್ಯಾಕನ್ನು ಪಡೆಯುವ ಮೂಲಕ ನೀವು ಖುಷಿಯಾಗಿ ಇರಬಹುದು. ನೀವು ಡಿ ಸಿ ಬಿ ಬ್ಯಾಂಕ್ ಮೂಲಕ ನೀಡುವಂತಹ ಕ್ಯಾಶ್ ಬ್ಯಾಕನ್ನು ಪಡೆಯಲು ಕನಿಷ್ಠ ಸರಾಸರಿ ತ್ರೈಮಾಸಿಕ ಬ್ಯಾಲೆನ್ಸ್ ಹತ್ತು ಸಾವಿರ ನಿರ್ವಹಿಸಬೇಕಾಗುತ್ತದೆ. ಸರಳ ಭಾಷೆಯಲ್ಲಿ ಯು ಪಿ ಐನಲ್ಲಿ ಕ್ಯಾಶ್ ಬ್ಯಾಕ್ ಪಡೆಯಲು ನೀವು ನಿಮ್ಮ ಒಂದು ಖಾತೆಯಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಉಳಿತಾಯವಾಗಿರಬೇಕು. ಇದನ್ನು ನೀವು ನಿರ್ವಹಿಸಲು ಯಶಸ್ವಿಯಾದರೆ ಯಾವುದೇ ಶುಲ್ಕವಿಲ್ಲದೆ ಮೂಲಕ ನೀವು ಮಾಡಬಹುದಾಗಿದೆ. ಕ್ಯಾಶ್ ಬ್ಯಾಕ್ ಲೆಕ್ಕಾಚಾರ ಕ್ಯಾಶ್ ಬ್ಯಾಕ್ ಲೆಕ್ ಲೆಕ್ಕಾಚಾರವನ್ನು ನೋಡುವುದಾದರೆ ಸ್ನೇಹಿತರೆ, ಕ್ಯಾಶ್ ಬ್ಯಾಕ್ ಮೊತ್ತವನ್ನು ನಿಮ್ಮ ಯು ಪಿ ಐ ಪೇಮೆಂಟ್ ಮತ್ತು ಆಫರ್ನಲ್ಲಿ ಉಲ್ಲೇಖಿಸಲಾದ ಶೇಕಡಾವಾರು ಆಧಾರದ ಮೇಲೆ ಲೆಕ್ಕ ಮಾಡಲಾಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.